ಮಂಡ್ಯದಲ್ಲಿ ಆಯೋಜನೆ ಮಾಡಿದ್ದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬೃಹತ್ ಭ್ರಷ್ಟಾಚಾರ ನಡೆದಿದ್ದು, ವೇದಿಕೆ ಸಮಿತಿಯಲ್ಲಿಯೇ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯಾಗಬೇಕೆಂದು ಮಾಜಿ ಶಾಸಕ ಡಾ ಕೆ ಅನ್ನದಾನಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭ್ರಷ್ಟಾಚಾರದ ಬಗ್ಗೆ ದನಿ ಎತ್ತಿದ್ದನ್ನು ಸರ್ಕಾರ ಹೇಳಿಕೆಯನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಸಮ್ಮೇಳನದ ಹೆಸರಿನಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ಕಡೆಗಣಿಸುವಂತಿಲ್ಲ ಎಂದರು. ಸುಮಾರು ಐನೂರು ರೂಪಾಯಿ ಬೆಲೆ ಬಾಳುವ ಹಣ್ಣಿನ ಬುಟ್ಟಿಗೆ ಎರಡು ಸಾವಿರದ ನೂರು ರೂಪಾಯಿ, ಒಂಬೈನೂರು ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸಾಲಿಗೆ ಒಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ, ಸಚಿವರು ಹಾಗೂ ಮುಖ್ಯಮಂತ್ರಿಗಳಿಗೆ ನೀಡಿರುವ ನೆನಪಿನ ಕಾಣಿಕೆಗೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ವೆಚ್ಚ ತೋರಿಸಿರುವುದು ಭ್ರಷ್ಟಾಚಾರವಲ್ಲವೇ ಎಂದು ಪ್ರಶ್ನಿಸಿದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ ಪಕ್ಷದ ಎಲ್ಲಾ ಮಾಜಿ ಶಾಸಕರು ಸಮ್ಮೇಳನ ಯಶಸ್ಸಿಗೆ ಸಹಕಾರ ನೀಡಿದ್ದೇವೆ. ಆದರೆ ಸಮ್ಮೇಳನದ ಹೆಸರಿನಲ್ಲಿ ಇಪ್ಪತ್ತೆಂಟು ಉಪಸಮಿತಿಗಳನ್ನು ರಚಿಸಿ ವ್ಯಾಪಕ ಭ್ರಷ್ಟಾಚಾರ ನಡೆಸಿದ್ದು ಉನ್ನತ ಮಟ್ಟದ ತನಿಖೆಯಾಗಬೇಕೆಂದು ಒತ್ತಾಯಿಸಿದರು.
ಒಂದು ಐನೂರು ರೂಪಾಯಿ ಹಣ್ಣು ಬುಟ್ಟಿ, ಹಣ್ಣಿನ ಬುಟ್ಟಿ, ಬಹುಶಃ ಫೈವ್ ಹಂಡ್ರೆಡ್ ಹಣ್ಣಿನ ಬುಟ್ಟಿ ಬಹುಶಃ ಐದರಿಂದ ಆರು ಕೆ ಜಿ ಆರು ಕೆ ಜಿ ಇರ್ತಕ್ಕಂಥ ಒಂದು ಹಣ್ಣಿನ ಬುಟ್ಟಿಗೆ ಐನೂರು ರೂಪಾಯಿ ವೆಚ್ಚ ಆಗ್ಬೋದು. ಐನೂರು ರೂಪಾಯಿ ಖರ್ಚು ಮಾಡಿದ್ರೆ ಐದು ಕೆ ಜಿ ಹಣ್ಣು ಬರುತ್ತೆ. ಇವರು ಇದನ್ನು ಎರಡೂವರೆ ಸಾವಿರ ರೂಪಾಯಿ ಮಾಡಿದ್ದಾರೆ ಒಂದು ಹಣ್ಣಿನ ಬುಟ್ಟಿಗೆ. ಅದನ್ನು ರೇಟ್ ಸಮೇತ ತಮಗೆ ನಾನು ಕೊಟ್ಟಿದ್ದೀನಿ ಇಲ್ಲಿ. ಎರಡು ಸಾವಿರದ ನೂರು ಪ್ರತಿ ಬುಟ್ಟಿಗೆ, ಹಣ್ಣಿನ ಬುಟ್ಟಿಗೆ. ಹಾಗೆ ರೇಷ್ಮೆ ಶಾಲ್ಗಳು ನೂರು ರೇಷ್ಮೆ ಶಾಲ್ಗಳು ಪ್ರತಿ ಶಾಲ್ಗೆ ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಶಾಲ್ಗೆ. ಈ ಶಾಲಿನ ಬೆಲೆ, ರೇಷ್ಮೆ ಶಾಲಿನ ಬೆಲೆ ಎಂಟುನೂರರಿಂದ ಒಂಬೈನೂರು ರೂಪಾಯಿ. ಭಾಳ ಅದ್ಭುತವಾದಂಥ ಬ್ಯೂಟಿಫುಲ್ ಆದಂಥ ನಮ್ಮ ರೇಷ್ಮೆ ಶಾಲ್ಗಳು, ಒರಿಜಿನಲ್ ರೇಷ್ಮೆ ಮೈಸೂರು ಸಿಲ್ಕ್ ಶಾ ಶಾಲ್ಗಳು ಬರ್ತವೆ. ಇಲ್ಲಿ ಅವರು ಒಂದು ಶಾಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಮಾಡಿದ್ದಾರೆ. ಒನ್ ಟು ಡಬಲ್, ಕೆಲವು ಕಡೆ ಒನ್ ಟು ತ್ರಿಬಲ್, ಕೆಲವು ಕಡೆ ಒನ್ ಟು ಫೋರ್ತ್. ಮುಖ್ಯವಾಗಿ ವೇದಿಕೆ, ಮುಖ್ಯವಾಗಿ ವೇದಿಕೆಗೆ ಬರ್ತೀನಿ. ಈಗ ಇದನ್ನೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಇನ್ನು ಉಳ್ದಂಗೆ ಏನೇನು ನೆನಪಿನ ಕಾಣಿಕೆ ಮೂವತ್ತೊಂದು ಸಾವಿರ ಹಾಕಿದ್ದಾರೆ. ಇದನ್ನು ತಾವುಗಳು ಚಿಂತನೆ ಮಾಡಬೇಕು, ನಮ್ಮ ಮಾಧ್ಯಮದ ಮಿತ್ರರು.
ನನ್ನ ಹತ್ರ ನೆನಪಿನ ಕಾಣಿಕೆ ಇದೆ, ಅಧ್ಯಕ್ಷರ ಹತ್ರ ಇದೆ, ಸಮ್ಮೇಳನದ ಅಧ್ಯಕ್ಷರ ಹತ್ರ, ಮಂತ್ರಿಗಳ ಹತ್ರ ಇದೆ, ಎಮ್ ಎಲ್ ಎ ಈಗಿನ ಎಮ್ ಎಲ್ ಎಗಳ ಹತ್ರ ಇದೆ. ನಾನು ಅದನ್ನು ಕರ್ ತಗೊಂಡು ಬಂದು ನಿಮಗೆ ರೇಟ್ ಸಮೇತ ತೋರಿಸ್ತೀನಿ. ಇವತ್ತೆಲ್ಲ ಅದರ ಬೆಲೆ ಒಂದು ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿನ ಒಳಗಡೆ ಮೂವತ್ತೊಂದು ಸಾವಿರ ರೂಪಾಯಿ ಬಿಲ್ ಹಾಕಿದ್ದೀರಿ ನೆನಪಿನ ಕಾಣಿಕೆಗೆ. ಇಷ್ಟೊಂದು ಭ್ರಷ್ಟಾಚಾರನ ಸಾಹಿತ್ಯ ಸಮ್ಮೇಳನದ ಸಾಹಿತ್ಯದ ಹೆಸರಿನಲ್ಲಿ ನಮ್ಮ ನಾಡು ನುಡಿ ಪರಿಚಯ ಮಾಡಿಕೊಟ್ಟು ಮಾಡಬೇಕಾದಂಥ ನೀವು ಇಪ್ಪತ್ತೆಂಟು ಸಮಿತಿಗಳು ಮಾಡ್ಕೊಂಡ್ರೆ ಅದು ವಸತಿ ಸಮಿತಿ ಒಂದು, ಸಾರಿಗೆ ಸಮಿತಿ ಒಂದು, ವೇದಿಕೆ ಸಮಿತಿ ಒಂದು, ಸ್ವಾಗತ ಸಮಿತಿ ಒಂದು, ಪ್ರಚಾರ ಸಮಿತಿ ಒಂದು, ಸಾಂಸ್ಕೃತಿಕ ಸಮಿತಿ ಒಂದು, ಹೀಗೆ ಇಪ್ಪತ್ತೆಂಟು ಸಮಿತಿಗಳನ್ನ ಆಹಾರ ಸಮಿತಿ ಎಲ್ಲ ಮಾಡಿದ್ದೀರಿ. ನೀವು ಇಲ್ಲೇ ಇಷ್ಟೊಂದು ಭ್ರಷ್ಟಾಚಾರ ನಡೆದಿರ್ಬೇಕಾದ್ರೆ ಇನ್ನು ಊಟದಲ್ಲಿ ಎಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ ನೀವು? ಅಕ್ಕಿ ಎಷ್ಟು ತೋರಿಸಿದ್ದೀರಾ, ಬೇಳೆ ಎಷ್ಟು ತೋರಿಸಿದ್ದೀರಾ, ಸ್ವೀಟ್ಗೆ ಎಷ್ಟು ತೋರಿಸಿದ್ದೀರಾ, ಚಪಾತಿಗೆ ಎಷ್ಟು ತೋರಿಸಿದ್ದೀರಾ, ಪಲ್ಯಕ್ಕೆ ಎಷ್ಟು ತೋರಿಸಿದ್ದೀರಾ, ತರಕಾರಿಗೆ ಎಷ್ಟು ತೋರಿಸಿದ್ದೀರಾ? ಒನ್ ಇಷ್ಟು ತ್ರೀ ಅದು ಏನು ನಾನಲ್ಲ, ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಪತ್ರಿಕೆ ಒಂದು, ರಾಷ್ಟ್ರೀಯ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು ಏನು ಒನ್ ಇಷ್ಟು ತ್ರೀ ಒನ್ ಇಷ್ಟು ಫೋರ್ತು ಇವರು ತೋರಿಸಿದ್ದಾರೆ. ಅವರು ಆರ್ ಟಿ ಐನಲ್ಲಿ ತಗೊಂಡು ಪತ್ರಿಕೆಯಲ್ಲಿ ಆರ್ಟಿಕಲ್ ಮಾಡಿರ್ತಕ್ಕಂಥದ್ದು, ಆರ್ ಟಿ ಐನಲ್ಲಿ ತಗೊಂಡು ಒರಿಜಿನಲ್ ಇದು ವಿಚಾರ ಇದರಲ್ಲಿ ತಗೊಂಡು ಸುದ್ದಿ ಮಾಡಿರ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರಾದ ಸದಾನಂದ, ಸಾತನೂರು ಜಯರಾಂ, ಶ್ರೀಧರ್, ಹನುಮಂತು, ಪುಟ್ಟಬುದ್ದಿ, ಸಿದ್ದಾಚಾರಿ, ದೊರೆಸ್ವಾಮಿ ಇತರರಿದ್ದರು.